ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಉತ್ತರ ಕರ್ನಾಟಕದಲ್ಲಿ ಸದ್ಯದಲ್ಲಿ ಸಾಕಷ್ಟು ಟ್ರೆಂಡ್ ಇರುವಂಥ ವಿಚಾರ, ಜೊತೆಗೆ ಒಂದಿಷ್ಟು ಅಲ್ಲೋಲ ಕಲ್ಲೋಲ ನಡೀತಾ ಇರುವಂಥ ವಿಚಾರ, ಜೊತೆಗೆ ಒಂದಿಷ್ಟು ಗಲಾಟೆ ಮತ್ತೊಂದಿಷ್ಟು ಮನಸ್ತಾಪ ಇಂಥದ್ದೆಲ್ಲವೂ ಕೂಡ ಇತ್ತೀಚೆಗೆ ನಡೀತಾ ಇರುವಂಥದ್ದು. ಇದೆಲ್ಲದಕ್ಕೂ ಕೂಡ ಕಾರಣ Janapada ಅನ್ನುವಂಥದ್ದು. ಈ ಹಿಂದೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಒಂದಿಷ್ಟು ಕಲಾವಿದರು ಸೇರಿಕೊಂಡು Vijayapura ದಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಒಂದು ಚರ್ಚಾಕೂಟವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಒಂದಿಷ್ಟು ಮಾತುಗಳು ಹಾಗೆ ಹೀಗೆ ಅನ್ನುವಂಥದ್ದು, ಕಲಾವಿದರು ಕೆಟ್ಟದಾಗಿ ಹಾಡ್ತಾ ಇದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ ಅನ್ನೋದು ಒಂದಿಷ್ಟು ಜನ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ತಾರೆ. ಅದಾದ ಬಳಿಕ ಎಲ್ಲೋ ಬೂದಿ ಮುಚ್ಚಿದ ಕೆಂಡದ ಹಾಗೆ ಇರುವಂಥ ಕೆಲವೊಂದಿಷ್ಟು ಕಲಾವಿದರು ತಮ್ಮದೇ ಖಾತೆಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಸದ್ದು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಇವರುಗಳು ಹಾಕಿಕೊಟ್ಟಿರುವ ಹಾದಿಯಲ್ಲಿ ನಾವು ಬರ್ತಾ ಇದ್ದೀವಿ, ಅವರುಗಳು ಕೂಡ ತಪ್ಪು ಮಾಡಿದ್ದಾರೆ, ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬೆಳವಣಿಗೆಗಳು ಕೂಡ ಆಗಿದೆ. ಈಗ ಈ ಹಂತ ಎಲ್ಲಿಗೆ ಬರುತ್ತೆ, ಕೆಲವೊಂದಿಷ್ಟು ಕಲಾವಿದರ ಬದುಕು ಹೇಗಿದೆ, ಕೆಲವೊಂದಿಷ್ಟು ಜನ ಕಲಾವಿದರಾಗಿ ಬದುಕೋದಕ್ಕೆ ಏಕೆ ಹಿಂಜರಿತಾ ಇದ್ದಾರೆ, ಸೊ ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಲೇಬೇಕು. ಯಾಕೆ ಅಂತಂದರೆ ಏನಿದು ಅಸಲಿ ಸತ್ಯಾಸತ್ಯತೆ, ಯಾಕೆ Janapada ಹೆಸರಲ್ಲಿ ದಂಧೆ ಮಾಡ್ತಾ ಇರುವಂಥದ್ದು ಹೆಚ್ಚಾಗ್ತಾ ಇದೆ, ಅಥವಾ ಜಾನಪದಗಳು ಇರೋದೇನೆ ಹಾಗೇನಾ, ಅಥವಾ ಜಾನಪದ ಕಲಾವಿದರು ಅಥವಾ ಹಿರಿಯ ಕಲಾವಿದರ ಮೇಲೆ ಕೆಲವೊಂದಿಷ್ಟು ಕಲಾವಿದರು ಆರೋಪವನ್ನು ಮಾಡ್ತಾ ಇರುವಂಥದ್ದಾದರೂ ಹೇಗೆ? ಸೊ ಈ ಕುರಿತಾಗಿ ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಹಾಗಾಗಿ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರ, ವಿಷಯಕ್ಕೆ ಬಂದು ಬಿಡೋಣ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಒಂದು ಚರ್ಚಾಕೂಟ ಕೂಡ ಆಗಿದೆ, ಪ್ರೆಸ್ ಮೀಟ್ ಕೂಡ ಮಾಡೋದಕ್ಕೆ ಕೆಲವೊಂದಿಷ್ಟು ಜನ ಕಲಾವಿದರು ಮುಂದಾಗಿದ್ದರು. ಸೊ ಇದೆಲ್ಲವೂ ಕೂಡ ಆದ ಬಳಿಕ ಇನ್ನೇನು ಕೆಲವೊಂದಿಷ್ಟು ಜನರನ್ನು ಬಹಿಷ್ಕಾರ ಹಾಕೋದಕ್ಕೂ ಕೂಡ ಈಗಾಗಲೇ Vijayapura ದಲ್ಲಿ ಒಂದಿಷ್ಟು ಪ್ಲಾನಿಂಗ್ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ ಅನ್ನೋ ಒಂದಿಷ್ಟು ಸಂಘಟನೆಗಳು ಕೂಡ ಮುಂದಾಗ್ತಾ ಇದ್ದಾವೆ. ಇದ್ಯಾವುದು ಕೂಡ ನಾನು ತಪ್ಪು ಅಂತ ಹೇಳೋದಕ್ಕೆ ಹೋಗೋದಿಲ್ಲ. Janapada ಆಡೋದು ತಪ್ಪ? ಖಂಡಿತವಾಗಿಯೂ ತಪ್ಪಲ್ಲ. ಅದೇ ರೀತಿಯಾಗಿ ಅಶ್ಲೀಲ ಜಾನಪದಗಳನ್ನು ಹಾಡುವಂಥವರನ್ನ ಬಹಿಷ್ಕಾರ ಹಾಕೋದು ತಪ್ಪ? ಖಂಡಿತವಾಗಿಯೂ ಕೂಡ ತಪ್ಪಲ್ಲ. ಸೊ ಇಲ್ಲಿ ಒಂದು ನಿಮಗೆ ಕ್ಲಾರಿಟಿ ಇರಲಿ, ಕೆಲವೊಂದಿಷ್ಟು ಜಾನಪದ ಕಲಾವಿದರು ಈ ಹಿಂದೆ ಏನಾಗಿದೆ ಅನ್ನೋದನ್ನು ಮರೆತು ಬಿಡೋಣ. ಮುಂದೆ ಈ ರೀತಿಯಾದಂತಹ ಕೆಟ್ಟ ಪದಗಳನ್ನು ಆಡುವಂಥದ್ದು ಅಥವಾ ಕೆಟ್ಟ ಪದಗಳನ್ನ ಬಳಕೆ ಮಾಡುವಂಥದ್ದು ಆಗೋದು ಬೇಡ ಅನ್ನೋದು ಈ ಒಂದು ಮೂಲ ಉದ್ದೇಶ ಆಗಿದೆ. ಸೊ ಇಲ್ಲಿ ಒಂದು ಕ್ಲಾರಿಟಿಯನ್ನು ಕೂಡ ಇನ್ನೊಂದು ಕೊಟ್ಟು ಬಿಡಬೇಕು ನಾನು. ಯಾಕೆ ಅಂತಂದರೆ ಉತ್ತರ ಕರ್ನಾಟಕದ ಕಲಾವಿದರು ಎಲ್ಲರೂ ಕೂಡ ಚೆನ್ನಾಗಿರೋ ಗೀತೆಗಳನ್ನೇ ಹಾಡ್ತಾರೆ ಅಥವಾ ಚೆನ್ನಾಗಿರುವಂತಹ ಒಂದು ಕಾಮಿಡಿಯನ್ನೇ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಕೆಲವೊಂದಿಷ್ಟು ಜನರ ಮನಸ್ಥಿತಿ ಹೇಗಿದೆ ಅಂತಂದರೆ, ಬಹುಶಃ ಉತ್ತರ ಕರ್ನಾಟಕ ಹಾಳಾಗೋದಕ್ಕೆ ಈ ಒಂದು ಕೆಲವೊಂದಿಷ್ಟು ಜನರ ಕೆಟ್ಟ ಮನಸ್ಥಿತಿನೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಒಬ್ಬ ಕಲಾವಿದನ ಹೊಟ್ಟೆ ತುಂಬಬೇಕಾದ್ರೆ ಅವನು ತನ್ನಲ್ಲಿರುವಂಥ ಕಲೆಯನ್ನು ಪ್ರದರ್ಶನ ಮಾಡಬೇಕಾಗುತ್ತೆ. ಸೊ ಯಾರೋ ಒಬ್ಬರು ಮೈತುಂಬ ಬಟ್ಟೆಗಳನ್ನು ಹಾಕೊಂಡು ಬಂದಂಥ ಸಂದರ್ಭದಲ್ಲಿ ಡ್ಯಾನ್ಸ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಯಾರೂ ಕೂಡ ಕೂತು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಶ್ಲೀಲವಾಗಿ ಡ್ಯಾನ್ಸ್ಗಳನ್ನು ಮಾಡಬೇಕಾಗತ್ತೆ, ಆಗ ಮಾತ್ರ ಜನಗಳು ಕೂರುವಂಥದ್ದು, ಅಂಥವರನ್ನೇ ಜನಗಳು ಕರೆಸುವಂಥದ್ದು. ಹಾಗಾಗಿ ಕಲಾವಿದರು ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ ಕೆಟ್ಟ ದಾರಿಯನ್ನು ಹಿಡಿಯೋದು ಸಹಜವಾಗಿ ಆ ಕ್ಷಣಕ್ಕೆ ಅವರು ಆಯ್ಕೆ ಮಾಡಿಕೊಳ್ಳಲೇಬೇಕಾಗುತ್ತೆ. ಯಾಕಂತಂದರೆ ಅವ್ರ ಹೊಟ್ಟೆಗಳು ತುಂಬಬೇಕಾದಂಥ ಸಂದರ್ಭದಲ್ಲಿ ಅವರುಗಳು ಆ ರೀತಿಯಾಗಿ ಆಯ್ಕೆ ಮಾಡಿಕೊಳ್ಳೋದು ತಪ್ಪು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಏನಾಗ್ಬಿಡ್ತಿದೆ ಅಂತಂದರೆ ಒಂದು ಕ್ಲಾರಿಟಿ ಅಥವಾ ಒಂದು ಮುಖ್ಯವಾಗಿ ಗಮನಿಸಬೇಕು, ಅಥವಾ ಎಲ್ಲಿಂದ ಈ ಒಂದು ಅಶ್ಲೀಲತೆ ಉಟ್ಕೊಳ್ತು ಅಂತ ನಾವು ಗಮನಿಸೋದಾದರೆ ಅದು ಕೆಲವೊಂದಿಷ್ಟು ಜನರು ಆಕ್ಷೇಪ ಮಾಡುವಂಥದ್ದು ಅಥವಾ ಕೆಲವೊಂದಿಷ್ಟು ಜನರು ಬೇಡಿಕೆ ಇರುವ ಕಾರಣದಿಂದಾಗಿ ಈ ರೀತಿಯಾದಂಥ ಅಶ್ಲೀಲತೆ ಹುಟ್ಟುಕೊಳ್ಳೋದಕ್ಕೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಇಂದಿನ ಜನಗಳು, ನಮ್ಮ ಹಿರಿಯರು ಕೂಡ ಒಂದಿಷ್ಟು ಗೀತೆಗಳನ್ನು ಕೇಳ್ತಾ ಇದ್ರು, ಹೇಳ್ತಾ ಇದ್ರು, ಅಥವಾ ಹಿಂದೆ ನಾವು ಕೇಳಿಸ್ಕೊಳ್ಳುವಂಥ ಜನಗಳು ಕೂಡ ಹಾಗೇ ಇದ್ರು. ಅಶ್ಲೀಲತೆ ಬಂದಿದ್ರೆ ಆ ಒಂದು ವ್ಯಕ್ತಿಯನ್ನು ಅಲ್ಲಿಂದನೇ ತೆಗೆದುಹಾಕಿ ಬಿಡ್ತಿದ್ರು, ಅಂದರೆ ಬೇಡ ಅನ್ನೋ ರೀತಿಯಲ್ಲಿ ಇರ್ತಾ ಇದ್ರು. ಸೊ ಹಿಂದಿನ ಒಂದು ಮನಸ್ಥಿತಿಗಳು ಕೂಡ ಹಾಗಿದ್ವು. ಆ ರೀತಿಯಾಗಿರೋದ್ರಿಂದ ಹಿರಿಯ ಕಲಾವಿದರು ಅದೇ ರೀತಿಯಲ್ಲಿ ಬೆಳೆದುಕೊಂಡು ಬಂದಿದ್ದಾರೆ. ಇವತ್ತು ಅವರ ಹೊಟ್ಟೆಪಾಡಿಗೂ ಕೂಡ ಒಂದಿಷ್ಟು ಕಷ್ಟ ಆಗ್ತಾ ಇದೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಕೆಲವೊಂದಿಷ್ಟು ಜನ ಬದಲಾಗಿದ್ದಾರೆ, ಹೊಟ್ಟೆಪಾಡಿಗೋಸ್ಕರನಾದರೂ ಬದಲಾಗಬೇಕು ಅನ್ನೋ ಕಾರಣಕ್ಕೆ ಎಷ್ಟೋ ಜನ ಕಲಾವಿದರು ಬದಲಾಗಿದ್ದಾರೆ, ಅಂದರೆ ಅಶ್ಲೀಲತೆಗೆ ಬಲಿಯಾಗಿದ್ದಾರೆ. ಸೊ ಇನ್ನೆಷ್ಟೋ ಜನ ಕಲಾವಿದರು ಅಶ್ಲೀಲತೆಯನ್ನು ಮಾಡೋದಕ್ಕೂ ಇಷ್ಟ ಇಲ್ಲ ಅಂದರೂ ಕೂಡ, ಅದೇ ನಾನು ಆರಂಭದಲ್ಲೂ ಕೂಡ ಹೇಳಿದಾಗ ಜನಗಳಿಗೆ ಬೇಡಿಕೆ ಇರೋದ್ರಿಂದ, ಅವರ ಹೊಟ್ಟೆಪಾಡಾಗಿರೋದ್ರಿಂದ ಅಶ್ಲೀಲತೆಯನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಅಥವಾ ಅಶ್ಲೀಲತೆ ಗೀತೆಗಳನ್ನು ಆಯ್ಕೆ ಮಾಡುವಂಥದ್ದು ಈ ರೀತಿಯಾದಂಥ ಆಯ್ಕೆಗಳ ಆಗಿಬಿಟ್ಟಿದೆ. ಇನ್ನು ಸದ್ಯದಲ್ಲಿ ಕೆಲವೊಂದಿಷ್ಟು ಕಲಾವಿದರ ಬದುಕು ಹೇಗಿದೆ ಅಂತಂದರೆ, ಎಷ್ಟೋ ಜನರಿಗೆ ಮನೆ ಕಡೆ ತುಂಬ ಕಷ್ಟ ಇದೆ. ಸೊ ಕಲಾವಿದರಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ, ಅವರಲ್ಲಿ ಕಲೆ ಇದೆಯೋ ಇಲ್ವೋ ಅದು ಬೇರೆ ವಿಚಾರ ಆಗಿಬಿಟ್ಟಿದೆ. ಸೊ ಯಾರೋ ಒಬ್ಬ ಪರಿಚಯ ಇರ್ತಾನೆ, ಯಾವುದೋ ಒಬ್ಬ ಸ್ಟಾರ್ ಪರಿಚಯ ಆಗ್ತಾನೆ, ಅಥವಾ ಯಾರೋ ಒಬ್ಬ ಸ್ಟಾರ್ ಸಿಂಗರ್ ಪರಿಚಯ ಆಗ್ತಾನೆ, ಅಥವಾ ನಾನು ಜಾನಪದ ಕಲಾವಿದ ಅನ್ನೋ ಒಂದು ಕಾಂಟ್ಯಾಕ್ಟ್ ಕೂಡ ಬೆಳೆದುಕೊಳ್ಳುತ್ತೆ. ಅವರ ಕೈ ಹಿಡಿದು ಅವರಿಗೆ ಬಾಕೆಟ್ಗಳನ್ನು ಹಿಡಿಯುವಂಥದ್ದು, ಅದನ್ನು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳೋದಾದರೆ. ಸೊ ಆ ರೀತಿಯಾಗಿ ಒಂದಿಷ್ಟು ಜನ ಮೇಲೆ ಬಂದುಬಿದ್ದಾರೆ. ಕೆಲವೊಂದಿಷ್ಟು ಲೇಡಿ ಸಿಂಗರ್ಸ್ಗಳು ವೇದಿಕೆ ಮೇಲೆ ಹಾಡ್ತಾ ಇರಬೇಕಾದ್ರೆ ಕತ್ತೆಗಿಂತ ಕೀಳಾಗಿ ಹಾಡ್ತಾರೆ. ಸಾಕಷ್ಟು ಗಮನಿಸ್ತಾ ಇದ್ದೀನಿ, ಸಾಕಷ್ಟು ದಿನಗಳಿಂದ ಇದು ಚರ್ಚೆಯಲ್ಲಿರುವ ಕಾರಣದಿಂದಾಗಿ ಇದರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳದೆ ಮಾತನಾಡೋದು ಕೂಡ ತಪ್ಪಾಗಬಹುದು ಅನ್ನೋ ಕಾರಣದಿಂದಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ನನಗೆ ಸಾಧ್ಯ ಆಗುವಷ್ಟು ಮಾಹಿತಿಯನ್ನು ತಿಳಿದುಕೊಂಡು ಹಂಚ್ಕೊಳ್ತಾ ಇರುವಂಥದ್ದು. ಸೊ ಕೆಲವೊಂದಿಷ್ಟು ಜನ ಹಾಡೋದನ್ನು ನಿಜವಾಗಿಯೂ ಕೇಳೋದಕ್ಕೆ ಆಗೋದಿಲ್ಲ. ಅವರು ಯಾವ ಕಾರಣದಿಂದಾಗಿ ಸಿಂಗರ್ ಆಗಿದ್ದಾರೋ ಗೊತ್ತಿಲ್ಲ. ಲಕ್ಷಾಂತರ ಜನ ಫಾಲೋವರ್ಸ್ಗಳು ಕೂಡ ಇದ್ದಾರೆ. ಅದು ಯಾವ ಗಣಂದಾರಿಗೆ ಅಂತಲೂ ಕೂಡ ಗೊತ್ತಿಲ್ಲ. ಅದೆಷ್ಟೋ ಜನ ಟ್ಯಾಲೆಂಟ್ ಇರುವಂಥ ವ್ಯಕ್ತಿಗಳು ಯಾವುದೋ ಮೂಲೆಯಲ್ಲಿ ಇದ್ದಾರೆ. ಸೊ ಉತ್ತರ ಕರ್ನಾಟಕದ ಕಲಾವಿದ ಸಹಜವಾಗಿ ಎಲ್ಲರೂ ಕೂಡ ಗೌರವಿಸ್ತೀರಿ ಅಂತ ಅಂದ್ಕೊಳ್ತೀನಿ. ಈ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿ ಹೆಸರು ಹೇಳೋದು ಎಷ್ಟು ಸೂಕ್ತನೋ ನನಗೆ ಗೊತ್ತಿಲ್ಲ. ಹನುಮಂತ ಲಮಾಣಿಯನ್ನು ನೀವು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಯಾವುದೇ ರೀತಿಯಾದಂಥ ಆಸೆ ಆಕಾಂಕ್ಷೆಗಳಿಗೆ ಅಥವಾ ಯಾವುದಕ್ಕೂ ಕೂಡ ಬಲಿಯಾಗದೆ ತಮ್ಮದೇ ಬೇಯಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಹುತೇಕ ಅವರು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಯಾವುದೇ ರೀತಿಯಾಗಿ ಕೀಳು ಮಟ್ಟಕ್ಕೆ ಅವರು ಹೋಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ಬದುಕು ಕೂಡ ತುಂಬ ಕಷ್ಟ ಇದೆ. ಸೊ ಯಾವುದೋ ಒಂದು ರಿಯಾಲಿಟಿ ಶೋ ಮಾಡಿರ್ಬೋದು ಅಥವಾ ಇನ್ನೇನೋ ಮಾಡಿರ್ಬೋದು, ಹಾಗಂತ ಎಲ್ಲವೂ ಕೂಡ ಜೀವನ ಪರ್ಯಂತರ ಬದುಕುವಷ್ಟು ದುಡ್ಡು ಬರೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಅವರದೇ ಆದಂಥ ಖರ್ಚು ವೆಚ್ಚ ಅದೆಲ್ಲವೂ ಕೂಡ ಕಳೆದು ಒಂದಿಷ್ಟು ದುಡ್ಡು ಅಂತ ಉಳಿದಿರುತ್ತೆ. ಬಹುತೇಕ ಈಗ ಆ ಒಂದು ವ್ಯಕ್ತಿ ಸಂಸ್ಕಾರ ಸಂಸ್ಕೃತಿಯನ್ನು ಬಿಟ್ಟು ಅಥವಾ ತನ್ನ ಒಂದು ವೇಯನ್ನು ಬಿಟ್ಟು ಎಲ್ಲಿಯೂ ಕೂಡ ಅಲ್ಲಾಡೋದಕ್ಕೆ ಹೋಗಿಲ್ಲ. ಸೊ ಇದೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಆಗಬೇಕು. ಸೊ ಸಾಕಷ್ಟು ಜನ ಕಲಾವಿದರು ಅಥವಾ ಸಾಕಷ್ಟು ಜನ ಮಹಿಳಾ ಕಲಾವಿದರು ವಿಶೇಷವಾಗಿ ಕೆಲವೊಂದಿಷ್ಟು ಜನ ಇದ್ದಾರೆ, ತುಂಬ ಬದುಕು ಕಷ್ಟ ಇದೆ, ಹಾಗಂತ ದಂಧೆ ಮಾಡೋದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ ಏನೋ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಎಷ್ಟೋ ಜನರಿಗೆ ಟ್ಯಾಲೆಂಟ್ ಇಲ್ಲ, ಎಷ್ಟೋ ಜನರಿಗೆ ಧ್ವನಿ ಇಲ್ಲ, ಅದೆಷ್ಟೋ ಜನರಿಗೆ ಈ ಒಂದು ಬೇಸ್ ಅಥವಾ ಈ ಒಂದು ಎಕೋ ಸಿಸ್ಟಮ್ ಅಥವಾ ಎಕೋನ ಕೊಟ್ಟಿಲ್ಲ ಅಂತಂದರೆ ಹಾಡೋದಕ್ಕೂ ಕೂಡ ಬರೋದಿಲ್ಲ. ಕೆಲವೊಂದಿಷ್ಟು ಜನ ಸ್ಟುಡಿಯೋ ಸಿಂಗರ್ಸ್ಗಳಿದ್ದಾರೆ, ಸ್ಟುಡಿಯೋದಲ್ಲಿ ಅದರದ್ದೇ ಆದಂಥ ಒಂದಿಷ್ಟು ಎಫೆಕ್ಟ್ಸ್ಗಳನ್ನು ಹಾಕ್ತಾರೆ. ಸೊ ಅವುಗಳನ್ನು ಹೊರತುಪಡಿಸಿ ನಾರ್ಮಲ್ಲಾಗಿ ಹಾಡೋಕ್ಕೂ ಕೂಡ ಇವರಿಗೆ ಬರುವಂತಹ ಸಾಧ್ಯತೆ ಇಲ್ಲ. ಇವತ್ತು ಸ್ಟಾರ್ ಸೆಲೆಬ್ರಿಟಿ ಅಥವಾ ಸ್ಟಾರ್ ಸಿಂಗರ್ಸ್ಗಳು ಅಂತ ಏನು ಕರೆಸ್ಕೊಳ್ತಾ ಇದ್ದಾರೋ ಆ ಪೈಕಿ ಕೂಡ ಸಾಕಷ್ಟು ಜನರಿಗೆ ಹಾಡೋಕ್ಕೂ ಕೂಡ ಬರೋದಿಲ್ಲ. ಸ್ವರಗಳು ಕೂಡ ಗೊತ್ತಿಲ್ಲ, ಎಲ್ಲೋ ತಪ್ಪುಗಳು ಆಗ್ತವೆ, ಸರಿಯಾದ ಉತ್ತರಗಳು ಅಥವಾ ಸರಿಯಾದ ಪದ ಬಳಕೆಗಳು ಆಗೋದಿಲ್ಲ, ಅಶ್ಲೀಲತೆ ತುಂಬಿಕೊಂಡಿರ್ತಕ್ಕಂಥದ್ದು, ಒಂದು ಯಾವುದೋ ಕಥೆನ ಇಟ್ಕೊಂಡು ಅಥವಾ ಒಂದು ಯಾವುದೋ ಒಂದು ಲವ್ ಫೇಲಿಂಗ್ ವಿಚಾರವನ್ನು ಇಟ್ಕೊಂಡು ಸಾಹಿತ್ಯಗಳನ್ನು ಬರೆಯುವಂಥದ್ದು, ಯಾರನ್ನೋ ನಿಂದನೆ ಮಾಡುವಂತಹದ್ದು, ಯಾರಿಗೋ ತೇಜೋವಧೆ ಮಾಡುವಂಥದ್ದು. ಸೊ ಈ ಆಧಾರದ ಮೇಲೆ ಕೆಲವೊಂದಿಷ್ಟು ಜನಗಳು ಬೆಳೆದುಕೊಳ್ತಾ ಇದ್ದಾರೆ. ಅದೇನೇ ಇರಲಿ, ಇಲ್ಲಿ ನಿಮಗೆ ಒಂದು ಕ್ಲಾರಿಟಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಉತ್ತರ ಕರ್ನಾಟಕದಲ್ಲಿ ಈಗ ಸದ್ದು ಮಾಡೋದಕ್ಕೆ ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಕಾರಣಗಳಿರ್ಬೋದು. ಅಶ್ಲೀಲತೆ ಅನ್ನೋದು ಯಾಕೆ ಆಗ್ತಾ ಇದೆ ಅಂದರೆ ಅತಿಯಾಗಿದೆ. ಈ ಹಿಂದೆಯಿಂದನೂ ಕೂಡ ಈ ಕಳೆದ 4-5 ವರ್ಷಗಳಿಂದನೂ ಕೂಡ ಈ ರೀತಿಯಾಗಿ ಬೆಳವಣಿಗೆ ಆಗ್ತಾ ಇದೆ. ಎಷ್ಟೋ ಜನರು ಹಿಂದೆ ಸರಿ ಹೋಗ್ಬೋದು, ಮುಂದೆ ಸರಿ ಹೋಗ್ಬೋದು ಅಂತ ಅಂದ್ಕೊಂಡು ಕಾಲಗಳನ್ನು ಕಳೀತಾ ಇದ್ರು. ಈಗ ಮಿತಿ ಮೀರಿ ಬಂದು ಬಿಟ್ಟಿದೆ. ಹಾಗಾಗಿ ಇದರ ವಿರುದ್ಧ ಧ್ವನಿಯನ್ನು ಎತ್ತುವಂಥ ಜನಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿ ಯಾರು ಬದಲಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಜನಗಳು ಬದಲಾಗಬೇಕಾಗಿದೆ. ಜನಗಳು ಬದಲಾದಂಥ ಸಂದರ್ಭದಲ್ಲಿ ಮಾತ್ರ ಕಲಾವಿದರು ಬದಲಾಗೋದಕ್ಕೆ ಸಾಧ್ಯ ಆಗುತ್ತೆ. ಜನಗಳು ಏನು ಕೇಳ್ತಾರೋ ಅದನ್ನು ಕಲಾವಿದರು ಕೊಡೋದಕ್ಕೆ ಮುಂದಾಗ್ತಾರೆ. ಸೊ ಹಾಗಾಗಿ ಅವರ ಹೊಟ್ಟೆಪಾಡಿಗಾಗಿ ಇರ್ಬೋದು ಅಥವಾ ಅವರ ಟ್ಯಾಲೆಂಟ್ ಇರ್ಬೋದು, ಅದು ಬೇರೆ ಬೇರೆ ವಿಚಾರಗಳಿದ್ದಾವೆ. ಬಹುತೇಕ ಜನರನ್ನು ಗಮನಿಸಿದಾಗ ಕೆಲವೊಂದಿಷ್ಟು ಜನ ಹೊಟ್ಟೆಪಾಡಿಗೋಸ್ಕರ ಈ ರೀತಿಯಾಗಿ ಹಾಡ್ಕೊಂಡು ಬರ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಹೆಸರಿಗೋಸ್ಕರ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ದುಡ್ಡು ಮಾಡೋ ದಂಧೆಗೆ ಇಳಿದು ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಅದರ ಬಗ್ಗೆ ನಾನು ಈಗಾಗಲೇ ಕಳೆದ ಕೆಲವೊಂದಿಷ್ಟು ವಿಡಿಯೋದಲ್ಲೂ ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಬೆಳವಣಿಗೆ ಆಗಿದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಚರ್ಚೆಗಳಿದ್ದಾವೆ ಅನ್ನೋದನ್ನು. ಸೊ ಹೆಚ್ಚು ವಿವರವನ್ನು ಕೊಡೋದಿಲ್ಲ, ಒಂದು ಕ್ಲಾರಿಟಿ ಕೊಟ್ಟುಬಿಡ್ತೀನಿ. ನಿಮ್ಮ ಬದುಕು ಹೇಗಿದೆ ಅನ್ನೋದಕ್ಕಿಂತ ಸೊ ನಿಮ್ಮ ಬದುಕನ್ನು ಹೇಗೆ ಹಾಳು ಮಾಡ್ಕೊಳ್ತಿದ್ದೀರಿ ಅನ್ನೋದನ್ನು ಒಂದಿಷ್ಟು ಗಮನ ಕೊಡಿ. ನಿಮ್ಮದೇ ಆದಂಥ ಪ್ರೇಮ ಇದೆ, ಅಪಾರ ಕಲಾವಿದರು ಒಂದು ಗೌರವವನ್ನು ಉಳಿಸ್ಕೊಂಡು ಬಂದಿದ್ದೀರಿ. ಯಾವುದೋ ದುಡ್ಡಿನ ಮೋಹಕ್ಕೋ ಅಥವಾ ಇನ್ಯಾವುದೋ ಆಸೆ ಆಕಾಂಕ್ಷೆಗೆ ಬಲಿಯಾಗಿ ನಿಮ್ಮ ಮರ್ಯಾದೆಯನ್ನು ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಿಮ್ಮ ಹತ್ರ ಕಲೆ ಇದೆಯಾ, ಕಲೆಯನ್ನು ಪ್ರದರ್ಶನ ಮಾಡಿ. ದಯವಿಟ್ಟು ಅಶ್ಲೀಲತೆಯನ್ನು ಪ್ರದರ್ಶನ ಮಾಡೋದಕ್ಕೂ ಹೋಗಬೇಡಿ. ಅಶ್ಲೀಲತೆಯಿಂದ ಸಮಾಜಕ್ಕೆ ಏನು ಸಂದೇಶ ಕೊಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಸಮಾಜ ಕೆಟ್ಟದನ್ನು ಕೇಳುತ್ತೆ ಅಂದಾಗ ನಾವು ಅದನ್ನು ಬಿಟ್ಟು ಬಿಡಬೇಕಾಗತ್ತೆ. ಆಗ ಸಮಾಜ ಒಳ್ಳೆಯತ್ತ ಅಥವಾ ಒಳ್ಳೆಯ ಕಡೆಗೆ ತಲೆ ತೂಗಿಸುವಂಥ, ತಲೆ ಬಾಗಿಸುವಂಥ ಕೆಲಸವನ್ನು ಮಾಡುತ್ತೆ ಅಂತ ಅನಿಸುತ್ತೆ. ಸೊ ಈ ಕುರಿತಾಗಿ ಈ ಒಂದಿಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ಹಂಚ್ಕೊಂಡಿದ್ದೀನಿ. ಏನೇ ಇರಲಿ, ಬದಲಾವಣೆ ಮುಖ್ಯ ಆಗುತ್ತೆ. ಈ ಹಿಂದೆ ಏನಾಗಿತ್ತು ಅನ್ನೋದಕ್ಕಿಂತ ಮುಂದೆ ಏನಾಗಬೇಕು ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಸೊ ಆ ಕುರಿತಾಗಿ ಒಂದಿಷ್ಟು ವಿಷಯವನ್ನು ನಿಮ್ಮ ಮುಂದೆ ಬಿತ್ತಿದ್ದೀನಿ. ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡುವುದಿದೆ. ಸೊ ಅದನ್ನು ಈ ಸಮಯದಲ್ಲಿ ಸೂಕ್ತ ಅಲ್ಲ. ಮುಂದಿನ ಸಮಯದಲ್ಲಿ ತುಂಬ ಘೋರ, ಅತಿ ಘೋರ ಅಂತ ಬಂದಂಥ ಸಂದರ್ಭದಲ್ಲಿ ವೈಯಕ್ತಿಕವಾಗಿಯೇ ಒಬ್ಬೊಬ್ಬರದ ಕುರಿತಾಗಿ ಚರ್ಚೆಯನ್ನು ಮಾಡೋದಕ್ಕೆ ಮುಂದಾಗೋಣ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.